ನಮಸ್ಕಾರ ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಇರುವಂತಹ ಮೂವತ್ಮೂರು ಕೋಟಿ ದೇವತೆಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಿಂದೂ ಧರ್ಮದಲ್ಲಿ ನಮಗೆ ಮೂವತ್ಮೂರು ಕೋಟಿ ದೇವತೆಗಳು ಇದ್ದಾರೆ ಅನ್ನೋ ವಿಷಯ ಎಲ್ರಿಗೂ ಗೊತ್ತು. ಅದೇ ರೀತಿ ಯಜುರ್ವೇದ, ಸಾಮವೇದ, ಪ್ರಾಚೀನ ಶಾಸ್ತ್ರಗಳಲ್ಲಿ ಕೂಡ ಈ ಮೂವತ್ಮೂರು ಕೋಟಿ ದೇವತೆಗಳ ಬಗ್ಗೆ ತಿಳಿಸಿದ್ದಾರೆ. ಮೊದಲನೇದಾಗಿ ನಾವು ತಿಳ್ಕೊಬೇಕಾಗಿರೋ ವಿಷಯ ಏನಂದ್ರೆ, ಕೋಟಿ ಅಂದ್ರೆ ಸಂಖ್ಯೆ ಅಂತಲ್ಲ. ಈಗ ನಾವು ತಿಳ್ಕೊಂಡಿರೋ ತರ ನೂರು ಲಕ್ಷ ಆಗಿದ್ರೆ ಒಂದು ಕೋಟಿ ಆಗುತ್ತಲ್ಲ, ಆ ತರ ಕೋಟಿ ಅಲ್ಲ ಅದು. ಕೋಟಿ ಅಂದ್ರೆ ಸಂಸ್ಕೃತ ಭಾಷೆಯಲ್ಲಿ ವರ್ಗ ಅಥವಾ ಗುಂಪು ಅಂತ ಅರ್ಥ. ದ್ವಾದಶಾದಿತ್ಯಗಳು ಹನ್ನೆರಡು, ಏಕಾದಶಿ ರುದ್ರಗಳು ಹನ್ನೊಂದು, ಅಷ್ಟವಸುಗಳು ಎಂಟು ಮತ್ತೆ ಅಶ್ವಿನಿ ದೇವತೆಗಳು ಎರಡು, ಒಟ್ಟಾರೆಯಾಗಿ ಮೂವತ್ಮೂರು ವರ್ಗಗಳು. ಈ ಮೂವತ್ಮೂರು ವರ್ಗಗಳು ಮತ್ತೆ ಗುಂಪುಗಳನ್ನು ಸೇರಿಸಿ ಮೂವತ್ಮೂರು ಕೋಟಿ ದೇವತೆಗಳು ಅಂತ ಕರೆಯೋದು. ನಾವ್ ಅಂದ್ಕೊಂಡಿರೋದಂದ್ರೆ ಮೂವತ್ಮೂರು ಕೋಟಿ ದೇವತೆಗಳಂದ್ರೆ ಅಷ್ಟೊಂದು ಜನ ಇರ್ತಾರಾ ಅಂತ ನಾವ್ ಅಂದ್ಕೊಂಡಿರೋದು. ಹಿಂದೂ ಪುರಾಣಗಳ ಪ್ರಕಾರ ಅದಿತಿ ಮತ್ತೆ ಕಶ್ಯಪ ಇವರಿಬ್ಬರಿಗೆ ಹನ್ನೆರಡು ಜನ ಮಕ್ಕಳು ಹುಟ್ಟುತ್ತಾರೆ. ಅವರೇ ದ್ವಾದಶಾದಿತ್ಯರು. ಒಂದು ವರ್ಷದಲ್ಲಿ ಹನ್ನೆರಡು ತಿಂಗಳು ಬರ್ತವೆ. ಅದಕ್ಕೆ ಸೂರ್ಯನ ಶಕ್ತಿ ಅನ್ನೋದು ಒಂದೊಂದು ತಿಂಗಳಲ್ಲಿ ಒಂದೊಂದು ರೀತಿಯ ಸ್ಥಿತಿಯನ್ನು ಹೊಂದಿರುತ್ತೆ. ಸೂರ್ಯನು ಆ ರೀತಿ ಒಂದೊಂದು ತಿಂಗಳಲ್ಲಿ ಒಂದೊಂದು ರೀತಿಯ ಸ್ಥಿತಿಯನ್ನು ಇರುವುದನ್ನು ನೋಡಿ ದ್ವಾದಶಾದಿತ್ಯರ ಹೆಸರುಗಳನ್ನು ಹೇಳಲಾಗಿದೆ. ದಾತ ಚೈತ್ರ ಮಾಸ, ಆರ್ಯಮ ವೈಶಾಖ ಮಾಸ, ಮಿತ್ರ ಜ್ಯೇಷ್ಠ ಮಾಸ, ವರುಣ ಆಷಾಢ ಮಾಸ, ಇಂದ್ರ ಶ್ರಾವಣ ಮಾಸ, ವೈವಸ್ವಂತ ಭಾದ್ರಪದ ಮಾಸ, ಅಂಶಮಂತ ಮಾರ್ಗಶಿರ ಮಾಸ, ತ್ವಷ್ಟ ಆಶ್ರಯುಜ ಮಾಸ, ವಿಷ್ಣು ಕಾರ್ತಿಕ ಮಾಸ, ಭಗು ಪುಷ್ಯ ಮಾಸ, ಪೂಷ ಮಾಘ ಮಾಸ, ಪರ್ಜನ್ಯ ಫಲ್ಗುಣ ಮಾಸ. ಹಿಂದೂಗಳ ಪವಿತ್ರ ಯಾತ್ರಾ ಸ್ಥಳವಾದ ವಾರಣಾಸಿಯಲ್ಲಿ ಈ ದ್ವಾದಶಾದಿತ್ಯ ದೇವಸ್ಥಾನಗಳು ಕಂಡುಬರ್ತವೆ. ಅಂತಹ ದೇವಸ್ಥಾನಗಳಲ್ಲಿ ಪ್ರತಿ ಮಾಸಕ್ಕೂ ಸಂಬಂಧಿಸಿದಂತೆ ವಿಶೇಷ ಪೂಜೆಗಳು ನಡೀತಾ ಇರ್ತವೆ. ಇವುಗಳ ಬಗ್ಗೆ ಶಾಸ್ತ್ರೀಯವಾಗಿ ಪರಿಶೋಧನೆಗಳು ಕೂಡ ನಡೆದಿದ್ದಾವೆ. ಏಕಾದಶಿ ರುದ್ರರು, ಪರಮೇಶ್ವರನು ಹನ್ನೊಂದು ಅವತಾರಗಳಲ್ಲಿ ಏಕಾದಶಿ ರುದ್ರನಾಗಿ ದರ್ಶನ ಕೊಡ್ತಾನೆ. ವಿಶ್ವೇಶ್ವರ, ಮಹಾದೇವ, ತ್ರಯಂಬಕ, ತ್ರಿಪುರಾಂತಕ, ತ್ರಿಕಾಗ್ನಿಕಾಲ, ಕಾಲಾಗ್ನಿರುದ್ರ, ನೀಲಕಂಠ, ಮೃತ್ಯುಂಜಯ, ಸರ್ವೇಶ್ವರ, ಸದಾಶಿವ, ಶ್ರೀಮಾನ್ ಮಹಾದೇವ. ಈ ರೀತಿ ಹನ್ನೊಂದು ಅವತಾರಗಳಲ್ಲಿ ಏಕಾದಶಿ ರುದ್ರನಾಗಿ ಪರಮೇಶ್ವರನು ದರ್ಶನ ಭಾಗ್ಯವನ್ನು ಕೊಡುತ್ತಾನೆ. ಆಂಧ್ರ ಪ್ರದೇಶದ ತೂರ್ಪು ಗೋದಾವರಿ ಜಿಲ್ಲೆಯ ಕೋನಸೀಮಾ ಪ್ರದೇಶದಲ್ಲಿ ಪ್ರತಿ ವರ್ಷವೂ ನಡೆಯುವಂತಹ ಜಗ್ಗನ್ನ ತೋಟ ಪ್ರಬಲ ತೀರ್ಥದಲ್ಲಿ ಈ ಏಕಾದಶಿ ರುದ್ರರ ದರ್ಶನ ಆಗುತ್ತೆ. ಅಷ್ಟವಸುಗಳು ಇಂದ್ರನಿಗೆ ಮತ್ತು ವಿಷ್ಣುವಿಗೆ ಸಹಾಯಕವಾಗಿ ಇರುವಂತಹ ಪ್ರತ್ಯೇಕ ಶಕ್ತಿಯುಳ್ಳ ದೇವತೆಗಳು ಇವರು. ಇವರು ಬ್ರಹ್ಮ ಪ್ರಜಾಪತಿ ಪುತ್ರರು ಮತ್ತೆ ಪ್ರಕೃತಿ ತತ್ವಕ್ಕೆ ಪ್ರತಿರೂಪವಾಗಿ ಇರ್ತಾರೆ. ಆ ಅಷ್ಟವಸುಗಳು ಯಾರಂದ್ರೆ ಆಪು, ಧ್ರುವ, ಸೋಮ, ದರ, ಅನಿಲ, ಅನಲ, ಪ್ರತ್ಯುಷ, ಪ್ರಭಾಸ.
ಇಬ್ಬರು ಅಶ್ವಿನಿ ದೇವತೆಗಳು, ನಾಸತ್ಯ ಮತ್ತೆ ದಸರಾ. ಇವರೇ ಹಿಂದೂ ಧರ್ಮದ ಮೂವತ್ಮೂರು ಕೋಟಿ ದೇವತೆಗಳು. ದೈವ ಅಂದ್ರೆ ದಿವ್ಯತ್ವವನ್ನು ಮತ್ತೆ ಅಪಾರವಾದ ಶಕ್ತಿಯನ್ನು ಹೊಂದಿರುವವರು ಅಂತ ಅರ್ಥ. ಅಂತಹ ಅಪಾರವಾದ ಶಕ್ತಿಯಿಂದ ಸೃಷ್ಟಿಯಲ್ಲಿರುವ ಸಮಸ್ತ ಪ್ರಾಣಿಗಳನ್ನು ರಕ್ಷಿಸುವುದೇ ಅವರ ಧರ್ಮ ಮತ್ತು ಕರ್ತವ್ಯ. ಆದ್ರಿಂದ ಪ್ರಕೃತಿಯಲ್ಲಿನ ಪ್ರತಿಯೊಂದು ವಿಭಾಗಗಳಿಗೆ ಒಬ್ಬೊಬ್ಬರನ್ನ ಅಧಿಷ್ಠಾನ ದೇವರೆಂದು ಭಾವಿಸಿ ಆರಾಧಿಸುವುದೇ ನಮ್ಮ ಸನಾತನ ಧರ್ಮದ ವಿಶಿಷ್ಟತೆ. ಸ್ನೇಹಿತರೆ, ಇದೇ ತರ ಆಸಕ್ತಿಕರವಾದ ವಿಷಯಗಳನ್ನು ನೀವೇನಾದ್ರೂ ನೋಡ್ಬೇಕಂದ್ರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮಾಡಿರುವಂತಹ ವಿಡಿಯೋಗಳಲ್ಲಿನ ವಿಷಯ ಸಂಗ್ರಹಣೆಯಲ್ಲಿ ಏನಾದರೂ ತಪ್ಪುಗಳು ಕಂಡು ಬಂದಲ್ಲಿ ದಯವಿಟ್ಟು ನಿಮ್ಮ ಅಮೂಲ್ಯವಾದ ಸಲಹೆ ಸೂಚನೆಗಳನ್ನು ತಿಳಿಸಬಹುದು. ನಮಸ್ಕಾರ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬಟನ್ ಬರುತ್ತೆ, ಅದನ್ನು ಒತ್ತಿದ್ರೆ ಆಲ್ ಅಂತ ಆಪ್ಷನ್ ಬರುತ್ತೆ. ಅದನ್ನು ಪ್ರೆಸ್ ಮಾಡಿದ್ರೆ ನಾನು ಮಾಡುವ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ನೀವು ನೋಡ್ಬೋದು.